ಆದಿನ ದಿಶೆಯಲ್ಲಿ ಸರ್ವ ದೇವಾಲಯಗಳಲ್ಲಿ ಬಿಲಕುಂದಿ ಗ್ರಾಮದ ಮಹಾಲಕ್ಷ್ಮಿಯಲ್ಲಿ ವೇದಿಕೆ ಮೇಲೆ ಕೂತಂಥ ಮಾನ್ಯರಲ್ಲಿ, ಗಣ್ಯರಲ್ಲಿ, ರಾಜಕಾರಣಿಗಳಲ್ಲಿ, ಪತ್ರಕರ್ತರಲ್ಲಿ, ಹೆಣ್ಣು ಗಂಡು ಮಕ್ಕಳಲ್ಲಿ ನಮಸ್ಕಾರ ಸಲ್ಲಿಸಿ ಅಪ್ಪೋಳು ಭಾಳ ಚಂದ ಹೇಳಿದರು. ಅಪ್ಪೋಳು ಹೇಳ್ದಂಗೆ ನಮ್ಗೆ ಹೇಳಕ್ಕೆ ಬರಂಗಿಲ್ಲ ನಮ್ಮ ಹಳ್ಳಿ ಮಂದಿ. ಆ ಸಹಿತ ಭಗೀರಥ ಎಂಥ ಪ್ರಯತ್ನ ಮಾಡಿದಂದ್ರೆ ಶಿವನ ತಲೆಯೊಳಗಿರುವಂಥ ಗಂಗಾನ ಭೂಲೋಕ ತಂದು ನಮ್ಗೆ ಈಗ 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 ಸಹಿತ ನಮ್ಗೆ ಆ ಗಂಗಾ, ಯಮುನಾ, ಬ್ರಹ್ಮ, ಭೀಮಾ, ತುಂಗಭದ್ರ ಎಲ್ಲ ಹೊಳೆಗಳು ನಮ್ಮ ಜೀವ ಜೀವಿಗಳ ಕಲ್ಯಾಣ ಮಾಡಾಕತ್ತೇವೆ. ಅದಕ್ಕಾಗಿ ಭಗೀರಥ ಮಾಡುವಂಥ ಪ್ರಯತ್ನ ನಾವು ಮಾಡಿಲ್ಲ. ಎಲ್ಲದರೊಳಗೆ ಭಗೀರಥ ಮಾಡಿದಂಥ ಪ್ರಯತ್ನ ನಮ್ಮ ಲೋಕದಾಗ ಭಾಳ ದೊಡ್ಡದು. ಯಾವ ಅಂಥ ಭಗೀರಥ ಪ್ರಯತ್ನ ಯಾರೂ ಮಾಡಿಲ್ಲ. ಈಗೂ ಅನ್ನುವಾಗ ಏನು ಅಂದ್ರೆ ಭಗೀರಥ ಪ್ರಯತ್ನ ಮಾಡಬೇಕು ಅಂತ ನಾವು ಭಗೀರಥ ಪ್ರಯತ್ನ ಮಾಡಿಲ್ಲ. ನಾವು ಅವನ ಸಿವಿ ಸುಖ ಉಂಡಿಲ್ಲ. ನಾವು ಏನಾಗಬೇಕಂದ್ರೆ ಅವನ ಸಿವಿ ಉಣ್ಣಬೇಕಾದ್ರೆ ಅವನಂಗೆ ನಾವು ತ್ಯಾಗ ಬುದ್ಧಿ ಇರಬೇಕು. ನಮ್ಮಲ್ಲಿ ನೀತಿ ಬೇಕು, ಭಕ್ತಿ ಬೇಕು, ಧರ್ಮೋ ರಕ್ಷತೆ ರಕ್ಷತ. ಆ ತಾಯಿ ಗಂಗಾದೇವಿ ಭೂಲೋಕಕ್ಕೆ ಬರಬೇಕಾದ್ರೆ ಶಿವನ ಬಂದಬೇಕಾಯ್ತು. ಅವನ ಜರಿ ಒಳಗೆ ಬಿದ್ದ ಭೂಮಿ ಮೇಲೆ ಹರಿದ ಇಲ್ಲ ಭೂಮಿ ಏಸೋ ಪಾಲಾಗಿ ಹೋಗ್ತಿತ್ತು. ಆ ಗಂಗಾನ ಬಡತಿಗೆ ಭೂಮಿ ತಾಳ್ತಿದ್ದಿಲ್ಲ. ಅದಕ್ಕಾಗಿ ಇಲ್ಲೇ ನವಲು ತೀರ್ಥದೊಳಗೆ ಒಂದು ದಿವಸ ಗಂಗಾಗೆ ಒಂದು ನವಿಲ ಏನಂತಂದ್ರೆ ಗುಡ್ಡ ನೋಡಿ ಗಂಗಿ ಮಿದುನೆಲ್ಲ ಹಿಡಿದು ಹೊಂಟಾಳು ಅಂತ ನವಿಲು ಅಂದದಕ್ಕಾಗಿ ಗಂಗಾದೇವಿ ಬಂದ ಒಮ್ಮೆಲೆ ತಲೆ ಪಡಿಗೆ ಅಪ್ಪಳಿಸಳು. ಅಪ್ಪಳಿಸುವಾಗ ಬಡ್ಡಿ ನಿಮಿಷ ನೋಡಿದ. ತಲೆಗೆ ಏನು ಅಪ್ಪಳಿಸುತ್ತು ಗಂಗಾದೇವಿಗೆ, ಗಂಗಾದೇವಿಯ ರಕ್ತ ಮಾಂಸ ಇಲ್ಲ ಬ್ಯಾಡಿಸಿ ಗಂಗಾದೇವಿ ಜಾಗೃತದಾಳ. ಈಗ ಅದು ಕಣ್ಣಿಗೆ ಕಾಣ್ತಾಳೆ. ಬಿಳಿ ಪತ್ರ ಉಟ್ಕೊಂಡು ಈಗಾಗಲೇ ಇಲ್ಲಿಗೆ ಬಂದಾಳ, ಬಿಲ್ಕುಂದಕಿಗೆ ಬಂದಾಳ. ಭಗೀರಥ ಎಲ್ಲಿ ಬಂದಿರ್ತಾನೋ ಅಲ್ಲಿ ಗಂಗಾದೇವಿ ಬಂದಿರ್ತಾಳೆ. ಎಲ್ಲಿ ಗಂಗಾದೇವಿ ಪುತ್ರ ಭೀಷ್ಮ ಬಂದಿರ್ತಾನೋ ಅಲ್ಲಿ ಗಂಗಾದೇವಿ ಬಂದಿರ್ತಾಳೆ. ಎಲ್ಲಿ ಶಿವ, ಮಹಾಲಕ್ಷ್ಮಿ, ಪಾರ್ವತಿ, ಇಲ್ಲಿ ಮಹಾಲಕ್ಷ್ಮಿ ಭಾಳ ಜಾಗೃತ ಅಲ್ಲ ನಮ್ಮ ಬಿಲ್ಕುಂದಕಿ ಒಳಗೆ. ಆಕಿ ಒಳಗೆ ಆಕಿ ಬರ್ತಾಳೆ. ಈ ಜನ್ಮದಾಗ ಗಂಗಾ ಅತ್ತಿ ಮಹಾಲಕ್ಷ್ಮಿ ಸೊಸಿಯಾಗ್ಯಾಳ. ಅದಕ್ಕಾಗಿ ಭಗೀರಥ ಪ್ರಯತ್ನ ಎಂಥದ್ದು ಮಾಡಿದ್ರೆ ಅಂಥ ತಪಸ್ಸು ನಮಗೆ ನೀಗಂಗಿಲ್ಲ. ನಾವು ನೀವೇನು ಮಾಡ್ತೀವಿ ಅಂದ್ರೆ ಸಂಸಾರಕ್ಕೆ ಬಿದ್ದದೀವಿ. ಈ ಸಂಸಾರ ಮಸಿಬೇಕು, ಪರಮಾತ್ಮ ನೆನಬೇಕು. ಇಂಥ ಮಾತ್ಮದ ಮಾತು ಸತ್ತು ಕೇಳಿ ಇದೇ ನಮ್ಮ ಅನುಭವ ಹೇಳುವಂಥವ್ರು ಹೇಳು. ಎಂಥ ಅನುಭವಪ್ಪ ಅಂದ್ರೆ ನೋಡ, ಭಗೀರಥ ಒಬ್ಬ ರಾಜನ ಮಗ, ಅವ ಒಬ್ಬ ರಾಜನ ಮಗ ಇದ್ದು ಅದನ್ನೆಲ್ಲ ತ್ಯಾಗ ಮಾಡಿ ಈ ರಾಜ ನನಗೆ ಯಾಕೆ ಬೇಕು, ತನ್ನ ತ್ಯಾಗ ಮಾಡಿ ಹಿಂದಿನ ತನ್ನ ಹಿಂದಿನ ಜನ್ಮದ ಮಂದಿನೆಲ್ಲ ತನ್ನ ಜಾ ಜಾತಿ ಮಂದಿನೆಲ್ಲ ಉದ್ಧಾರ ಮಾಡಿಸುವಾಗೆ ತಪಸ್ಸು ಮಾಡಿದ.
ಅದಕ್ಕಾಗಿ ಗಂಗಾದೇವಿನ ತಂದ. ಆ ಹಿಂದೇನು ಏನು ಶಾಪ ಆಗಿತ್ತು, ಆ ಶಾಪಗ್ರಸ್ತ ಮಂದಿ ಎಲು ಪುಡಿಯಾಗಿ ಬಿದ್ದಿದ್ದು. ಆ ಎಲು ಆ ಪುಡಿ ಬೂದಿ ಎಲ್ಲ ಇತ್ತು. ಆ ಬೂದಿ ಮೇಲೆ ಎಲುವಿನ ಮೇಲೆ ಹಾದ ಗಂಗಾ ಹೊಂಟಳು. ಹೆಂಗೆ ಬಂದಳು? ಶಿವನ ಗಂಗಾ ಶಿವ ಜಡಿಯಿಂದ ಭೂದೇವಿಗೆ ಬಂದಳು. ಆ ಭೂದೇವಿ ಮೇಲೆ ಬಿದ್ದ ಆ ಪುಷ್ಕರಣಿಯೊಳಗೆ ಹಾದ ಆ ಗಂಗಾ ಹಾದು ಹೊಂಟಳು. ಆ ಗಂಗಾ ಹಾದು ಹೊರ ಹೋಗುವಾಗ ಅದು ಎಲ್ಲಿ ಆಗೈತೆ ಅಂತ ನನಗೆ ಅನಿಸೈತಂದ್ರೆ ತಿರುಪತಿ ಒಳಗೆ ಆದಂಗೆ ಅನಿಸೈತೆ ನನಗೆ. ಯಾವಲ್ಲಿ ಆಗೈತೆ ಪಕ್ಕ ಗೊತ್ತಿಲ್ಲ. ಆದ್ರೆ ತಿರುಪತಿ ಒಳಗೆ ಒಂದು ಪುಷ್ಕರಣಿ ಐತಿ. ಆ ಪುಷ್ಕರಣಿ ಐತಿಗೆ ಆದ್ಮೇಲೆ ಆ ಪುಷ್ಕರಣಿ ಒಳಗೆ ನೀರು ಬೀಳಾಕತ್ತಾನ. ಅದು ಹರ್ಕೊಂಡು ಹೋಗುವಾಗ ಅಲ್ಲಿ ನಂದಿ ಹೋಗಿ ನಿಂತಾನ. ತಿರುಪತಿ ಗುಡಿಗೆ ಹೋಗೋಕ್ಕಿಂತ ಪೈಲ ಆ ನಂದಿ ಏನು ಕಾಣಿಸ್ತಾನಲ್ಲ, ಆ ನಂದಿ ಪಾದದಾಗ ಹುಟ್ಟಿದಂಥ ಗಂಗಾ ಆಕಿ. ಪ ನಂದಿ ಪಾದದಾಗ ಹುಟ್ಟಿದಾಗ ಹುಟ್ಟಿದಂಥ ಗಂಗಾ ಶಿವನ ಜಡೆ ಒಳಗೆ ಯಾಕೆ ಹೋಗಿ ಕೂತಲ್ಲ ಅಂದ್ರೆ ಅಂಥ ಪಾವನ ದೇವಿ ಆಕಿ. ಅದಕ್ಕೆ ಪಾವನದಲ್ಲಿ ನೋಡಿ ಗಂಗಾ ಜನಕ ಬಸಣ್ಣ ವಿಷ್ಣು ಆದವ, ವಿಷ್ಣುನ ಬಸಣ್ಣ, ಕೋಡಿನ ಕೋಣ ನಾಮ, ನಾಮದ ಕೋಣನ ಕೋಡ, ಅದು ನಮಗೆ ಭಾಳ ಮೈತಾ ಇಲ್ಲ. ಅದಕ್ಕಾಗಿ ಬಸಣ್ಣ ವಿಷ್ಣು ಭೇದಿಲ್ಲ. ಅದಕ್ಕಾಗಿ ಬಂಡಿ ಮಠಕ್ಕೆ ನಾವು ಇರುವಂಥ ಹೆಸರು Basav Gopal ಮಠ ಅಂತಿಟ್ಟು. ಹಸಿ ಅದರಲ್ಲಿ ಭೇದ ನಾವು ಮಾಡ್ತೀವಿ, ಹಸಿ ಭೇದಿಲ್ಲ. ಭಗೀರಥ ಉಪಾಧ್ಯಾಯತಿ ಎಷ್ಟೋ ಸಂಬಂಧ ಇಲ್ಲ, ಐಗೋಳಿಗೆ ಮೊದಲು ಸಂಬಂಧ ನಮಗೆ. ಯಾಕೆ ಏನು ಮಾಡ್ಯಾನಂದ್ರೆ ನಮ್ಮ ತಾಯಿನ ತಂದ ನಾವು ಕೈಲಾಸದಿಂದ. ಅದಕ್ಕೆ ಉಪ್ಪಾಗೆಟ್ಟ ಸಂಬಂಧ ಅಂತ ನೀವು ತಿಳ್ಕೊಬೇಡ್ರಿ. ನೀವೆಲ್ಲ ಕೂತಂಥ ಗಣ್ಯ ಮಾಡೋದೆಲ್ಲ ಹೆಂಗೆ ಕಾಣಕತ್ತೈತಿ ಅಂದ್ರೆ ಮೇದ ಹುಲಿ ಹಂಗೆ ದೊಡ್ಡ ಪೈಲ್ವಾನದಂಗೆ ಕಾಣಕತ್ತೈತಿ. ಯಾಕೆ ಈ ಭಗೀರಥ ಸಪ್ತ ಇಟ್ಕೊಂಡೈತಿ, ಈ ಭಗೀರಥನ ಅಂತ ತಾಕತ್ತುಳ್ಳದನು ನೀವು ಯಾವ ನೋಡು ಸಹಿತ ದೊಡ್ಡ ದೊಡ್ಡ ಕುಸ್ತಿ ಪೈಲ್ವಾನದಾಗ ಕಾಣಿಸ್ತಾ ಐತೈತಿ. ನಾವು ನೀವು ಯಾವ ಕುಸ್ತಿ ಆಡ್ಬೇಕಾಯ್ತಂದ್ರೆ ಇನ್ನು ಭಗೀರಥ ಕುಸ್ತಿ ಆಡಬೇಕು. ಇನ್ನು ಸಂಸಾರ ಕುಸ್ತಿ ಆಡಿದ್ವಿ ನಾವು. ಹೆಂಡರು ಮಕ್ಕಳು ಹೊಲ ಮನೆ ಮಂದಿ ಸೀಮೆ ಒತ್ತೋದು ಏನು ಒಂದೊಂದು ಕುಸ್ತಿ ಆಡಿಲ್ಲ ನಾವೇನು. ನೀವೆಲ್ಲ ಕಡಿಮೆ ಮಾಡಿರ್ಬೇಕು, ನಾವು ಐಗಳು ಭಾಳ ಆಡಿದ್ವಿ ನಾವು. ಅದಕ್ಕಾಗಿ ನಾವು ಕುಸ್ತಿ ಮೋಸದ ಆಡಿದ್ವಿ ನಾವು. ಅದಕ್ಕಾಗಿ ನಾವು ಹುಟ್ಟು ಸಾವುಗಳಿಗೆ ಒಳಗಾಗಿ ಆಗಿದ್ವಿ. ಭಗೀರಥ ಅಕ್ಷಯ ಆಗ್ಯಾನ, ಕ್ಷಯ ಇಲ್ಲ ನಾವು. ನಾವು ಕ್ಷಯ ಆಗ್ತೀವಿ. ನಾವೆಲ್ಲವೂ ಅಕ್ಷಯ ಆಗಬೇಕಾದ್ರೆ ಅಕ್ಷಯ ಅಂದ್ರೆ ಇದ್ದಾಗುವುದು, ಸತ್ತಾಗುವುದು, ಕೈಲಾಸದಾಗ ಇದ್ದಾಗೂ ಇಲ್ಲಿ ಬರೋದು, ಇಲ್ಲಿದ್ದಾಗ ಕೈಲಾಸಕ್ಕೆ ಹೋಗೋದು. ಈ ಮಂದಿಯೆಲ್ಲ ಅಕ್ಷಯ ಮಂದಿ ಅಂತ ಬಬಲಾದ ಸದಾಶಿವ. ಎಷ್ಟೋ ಮಂದಿ ಸ್ವಾಮಿಗಳು ನಾವು ದೊಡ್ಡ ದೊಡ್ಡ ಮಾನ್ಯ ಅದು. ನಾವು ಅಂಗದ ಮೇಲೆ ಲಿಂಗ ಕಟ್ಕೊಳಕತ್ತೀವಿ. ಅಂಗದ ಒಳಗೊಂದು ಲಿಂಗ ಐತಿ. ಅಂಗದ ಒಳಗಿನ ಲಿಂಗವು ಕೇಳುತ್ತಾ ಬರ್ತಾನ ಅಂತೇಳಿ ಬರ್ತಾನ ಬಬಲಾ ಚಿಕ್ಕಪ್ಪ. ಅವ ಯಾವಂದ ಶಿವನ ಮಗ ಸನ್ಮುಖ. ನಾವು ನಮ್ಮ ನಿಮ್ಮಂತ ಅವಲ್ಲ, ಶಿವನ ಮಗ ಸನ್ಮುಖ ಬಬಲಾ ಸದಾಶಿವ ಚಿಕ್ಕಯ್ಯ ಗಂಗಾಧರ. ಅವು ಏನು ಪ ಪೈಲ ಮುಂಡಿಗೆ ಬರ್ದಾವು, ಆ ಮುಂಡಿಗೆ ಪ್ರಕಾರ ಎಲ್ಲ ನಡೆದೈತಿ. ಅಲ್ಲಲ್ಲಿಗೆ ಮಠಮಾನ್ಯಗಳು ಬೆಳಿಬೇಕಾಗ್ಯಾವ. ನೀವು ಈ ಕಡೆ ದೇವಸ್ಥಾನ ಕಟ್ಟಿಕೊಡೋದು, ಈ ಕಡೆ ಪ್ರತಿಷ್ಠಾಪನೆ ಮಾಡೋದು, ಇದನ್ನು ಮಂದಿಗೆ ಕುಂಡಾಕ ಎಲ್ಲ ಆಶ್ರಯ ಮಾಡಿ.
ಇದಕ್ಕೆ ಅನುಭವ ಮಂಟಪ ಅನ್ಬೋದು, ಮತ್ತೆ ಮಾತಿನಾಗ ಮತ್ತೊಂದು ಹೆಸರು ನೀವು ಅನ್ಬೋದು. ಆದರೆ ಇದು ಏನದ ಭಕ್ತರ ಕೊಂಡು ಸಲುವಾಗಿ ಆಸ್ತ. ಇಲ್ಲಿ ಏನಾಗ್ತೈತಿ ಅಂದ್ರೆ ಮಠಮಾನ್ಯಗಳು ಬೆಳೆಯುವಾಗ ಮ ಇಲ್ಲಿ ಸನ್ನಿದಾಗ ಆ ಮಠಮಾನ್ಯಗಳ ಸನ್ ಸನ್ನಿದಾಗಲಿ ಮಸೂತಿಗಳು ಸನ್ನಿದಾಗಲಿ ನಾವು ಕಾಲು ಸಹಿತ ಮಡಿಬಾರ್ದು, ಬಯಲಿಗೆ ಹೋಗಿ ಕಾಲು ಮಡಿಬೇಕು ನಾವು. ಅದಕ್ಕಾಗಿ ಇವು ಪವಿತ್ರ ಜಾಗ. ಇಷ್ಟು ಮಂದಿ ಎಲ್ಲ ಕುಡಿಸಿ ಬಿಲ್ಕುಂದಿಸಿ ನೋಡಿ ಸ್ವಲ್ಪ ಸಣ್ಣದಾಗ ಕಾಣ್ತೈತಿ, ಅದು ಸಣ್ಣದು ಅದಕ್ಕೆ ನಿಮ್ಮ ಮನಸ್ಸು ದೊಡ್ಡದೈತಿ, ಅದು ಭಾಳ ಮುಖ್ಯ ಐತಿ. ನಾವು ಸಿದ್ಧಾರೂಢ ಮಠಕ್ಕೆ ಶಾಂತಮ್ಮನ ಸಪ್ತಾಹಕ್ಕೆ ಬರ್ತಿದ್ವಿ, ಹೋಗ್ತಿದ್ವಿ ಇಲ್ಲಿ ಹಾದ. ಆದರೆ ಇದು ಇಷ್ಟರೊಳಗೆ ಇದೆಲ್ಲ ಆಗಿಬಿಟ್ಟೈತಿ. ಇದು ಎಂಥ ಸಹಾಯ, ಎಷ್ಟು ನೀವು ಹೆಲ್ಪ್ ಆಗಿರಬೇಕು, ಎಷ್ಟು ದಾನ ಮಾಡಬೇಕು, ಎಷ್ಟು ಕೈ ಕಷ್ಟ ಆಗಿರಬೇಕು. ಅದಕ್ಕಾಗಿ ನೀವು ಕೈ ಕಷ್ಟ ಮಾಡಿ ಮನ ಕಷ್ಟ ಮಾಡಿಕೊಂಡು ದೇಹದ ಕಷ್ಟ ಮಾಡಿಕೊಂಡು ದಾನ ಧರ್ಮ ಮಾಡಿಕೊಂಡು ನೀವೆಲ್ಲರೂ ಏನಾಗಬೇಕಾಯ್ತು, ಅಕ್ಷಯ ಆಗ್ಬೇಕಾಯ್ತು. ಒಬ್ಬ ದೊಡ್ಡ ರಾಜ ಅನ್ನೋದು ಮುಕ್ತಿ ಇಲ್ಲ, ಅವ್ನಿಗೆ ಶಾಂತಿ ಸಿಗ ಸಿಗಂಗಿಲ್ಲ. ಶಾಂತಿ ಎಲ್ಲಿ ಸಿಗ್ತೈತೆ ಅಂದ್ರೆ ಈಗೇನು ನೀವು ಕೂತೈತಿಲ್ಲ, ಇದ್ರೊಳಗೆ ಶಾಂತಿ ಐತಿ. ನಿಮ್ಮನ್ನು ನೋಡಿ ನಮಗೆ ಆನಂದ ಆಕತಿ, ನಮ್ಮನ್ನು ನೋಡಿ ನಿಮಗೆ ಆನಂದ ಆಕತಿ. ಈ ಆನಂದದಾಗ ಪರಮಾನಂದ ಸುಖ ಆಯ್ತು. ಅದಕ್ಕೆ ನಾವು ಏನು ಮಾಡ್ಬೇಕು, ಅಲ್ಲಲ್ಲಿ ಬಸವಣ್ಣವರು ಅನುಭವ ಮಂಟಪ ನಡೆಸೋದು. ನೀವು ಇದೊಂದು ನೆವ ಮಾಡ್ಕೊಂಡು ಭಗೀರಥನ ನೆವ ಮಾಡ್ಕೊಂಡು ನಮ್ಮನ್ನೆಲ್ಲ ತಂದು ಕೂಡಿಸಿದ್ವಿ. ಅಪೋಳಿ ಅಂಥ ಮಾತು ಹೇಳು, ಮ್ಯಾಲಿನ ಜಲ ಒಳಗಿನ ಜಲ ಎಲ್ಲ ಜಲ ಕಾಯ್ಕೊಂಡು ಭಗೀರಥ ಅಂಥ ತಪಸ್ಸು ಮಾಡಿ ನಮ್ಮ ತಾಯಿ ಗಂಗಾದೇವಿನ ಕರ್ಕೊಂಡು ಬಂದರು. ನಮ್ಮ ತಾಯಿ ಗಂಗಾದೇವಿಗೆ ಹತ್ತೊಂಬತ್ತು ತೊಂಬತ್ತೆರಡನೇ ಇಸ್ವೊಳಗೆ ಆಕೆಗೆ ತಲೆ ನುಗ್ಸಂಗಿಲ್ಲ, ತಾಸು ಆಗಂಗಿಲ್ಲ ಅನ್ಬೇಡ ನೀವು. ಆಕೆ ತಾಸು ಯಾರು ನೋಡಿಲ್ಲ ನೀವು. ಆಕೆ ತಾಸು ಯಾವ ನೋಡ್ತಾನೋ ಆಕೆ ಮಗ ಭಗೀರಥ ಅಕ್ಕಾನ. ಆಕೆಗೆ ತಾಸು ಐತಿ. ಮುಂದೆ ಅದು ನೋಡ್ತಿರ್ತ ಏನು ಹಾದಳು ರಕ್ತ ಬತ್ತು ಹನಿಗೆ. ಆಗ ಒಮ್ಮೆಲೆ ಶಿವ ನೋಡಿದ, ಅವನು ಕೋಪ ಆದ. ಅಷ್ಟರೊಳಗೆ ನನ್ನ ವಿಷ್ಣು ಪರಮಾತ್ಮ ಅಂದ ಆ ಹಣಿಗೆ ಏನು ಹಚ್ಚಿದ ಹಚ್ಚಿದ ಕಡಿಮೆ ಆತದು. ಅಂದ್ರೆ ಯಾವ ಒಂದು ಭಾವನದಲ್ಲಿ ನೋಡಿ ಗಂಗಾಜನಕ ಇದೇ ಪಂಡರಪುರ ಬದಲ ನಮ್ಮ ತಾಯಿಯು ಭಾಳ ಚಂದ ಹೇಳೋದು, ಎಂತೆಂಥ ಭಕ್ತಿ ಎಲ್ಲ ಹೇಳಿಬಿಡ್ತಾವೆ. ಆ ಪಾಂಡು ಹೆಂಗಂದ್ರೆ ವಿಷ್ಣು. ಅದಕ್ಕಾಗಿ ಬಂಡಿ ಮಠಕ್ಕೆ basavgopal ಹೆಸರು ಬರಾಕ ಹಸಿಯದಲ್ಲಿ ಭೇದ ಮಾಡಬಾರ್ದು. ಆಟ ಬಿಡ್ದವ್ ನೋಡಿ ಉದ್ದು ಬಿಡ್ದವ್ ಸಿಟ್ಟಿ ಬರ್ತಾನೆ, ಉದ್ದು ಬಿಡ್ದವ್ ನೋಡಿ ಆಟ ಬಿಡ್ದವ್ ಸಿಟ್ಟಿ ಬರ್ತಾನೆ. ವೀರಶೈವ ವೈಷ್ಣವ ಎರಡು ಭಾಗ ಯಾವ, ಇದೆಲ್ಲ ಸುಳ್ಳೈತಿ. ಶಿವ ಹಸಿ ಒಬ್ಬನೇ ಅದಾನ, ಒಂದಾಗಿ ಎರಡೇ ನಡ್ತೆ, ಅದಕ್ಕೆ ಪ್ರಮಾಣ ನಾನು ಅದಾನ. ಅದಕ್ಕಾಗಿ ಭಗೀರಥ ಎಂಥ ಒಂದು ಮಹಾ ತಪಸ್ವಿ. ಹೆಂಗೆ ತಪಸ್ಸು ಮಾಡಿದ ಹೊಟ್ಟೆ ಕೂಳಿಲ್ಲ. ಅವನ ಫೋಟೋದಾಗ ನೋಡಿ ಹೆಂಗದಾನ, ಆ ಫೋಟೋದಾಗ ಹಿಂಗದಾನ, ಆಗ ಎಷ್ಟು ಕಷ್ಟ ಆಗಿರ್ಬೇಕು ಅವಾಗ. ಅದನ್ನ ಯಾವ ಲೆಕ್ಕ ಹಾಕವು. ನಿಮ್ಮ ಹೆಂಡರಿಗೆ ಮಕ್ಕಳಿಗೆ ಸ್ವಲ್ಪ ದನು ಅದು ಅಂದ್ರೆ ತಮ್ಮ ಗುಳಿಗೆ ತಂದು ಕೊಡಲಿ ಅಂತೈತಿ. ಅಂಥ ತಪಸ್ಸು ಮಾಡುವಾಗ ಅವ್ನಿಗೆ ಯಾವ ಗುಳಿಗೆ ಕೊಟ್ಟಿರಬೇಕು, ಯಾವ ಇಂಜೆಕ್ಷನ್ ಕೊಟ್ಟಿರಬೇಕು, ಯಾವ ಏನು ಮಾಡಿರ್ಬೇಕು, ಯಾವ ಹೆಲ್ಪ್ ಆಗಿರಬೇಕು.
ಅವನ ಹೆಲ್ಪಾಗಿ ನಮ್ಮ ತಾಯಿ ಗಂಗಾದೇವಿನ ತಂದು ಕೊಟ್ಟಾನ. ಈ ಬಬಲಾದಿ ಮುಂಡಿಗೊಳಗೆ ಮಾತೈತಿ, ಚೆಲುವೆ ಗಂಗಾ ಮುಕ್ತಾಂಗನಿ ಗರ್ಭದಲ್ಲಿ ಬಂದಾತನು. ಚೆಲುವೆ ಅಕ್ಕಿ ಅಂತ ಚಂದ ಯಾವಿಲ್ಲ, ಆಕೆ ನೋಡ್ಬೇಕು, ಆಕೆನ ಕಾಣ್ಬೇಕು, ಆಕೆ ಪಾದ ನಮ್ಮ ಕಣ್ಣಿಗೆ ಕಾಣ್ಬೇಕು. ಹಂಗೆ ನಾವು ತಪಸ್ಸು ಮಾಡ್ಬೇಕು. ಹಂಗೆ ಭಗೀರಥ ಗಂಗಾದೇವಿ ಶಿವನ ಇಬ್ಬರು ನೋಡ್ಯಾನ, ಪಾರ್ವತಿ ನೋಡ್ಯಾನ. ಇಷ್ಟು ಮಂದಿ ಕಾಣಿಸಿದ ಮೇಲೆ ಮೂವತ್ತು ಮೂರು ಕೋಟಿ ದೇವಾಲಯಗಳು ಅವ ಯಾಕೆ ಕಾಣಿಸಿರಬಾರ್ದು? ಬದಲಾದ ಹೋಗಿ ತಪಸ್ಸು ಕೂತ, ದೂರ ಹೋಗಿ ತಪಸ್ಸು ಕೂತ ಮೂವತ್ತ ಮೂರು ಕೋಟಿ ದೇವಾಲಯಗಳೆಲ್ಲ ನೋಡಿದ್ರು. ಹಂಗೆ ನಿಮಗೂ ನಿಜವಾದ ಆನಂದ ಕೊಡುವಂಥ ಗುರುಗಳು ಬರ್ಬೇಕಿನ್ನು. ನಮ್ಮ ಭಾಗದಾಗೆಲ್ಲ ಚೀಟಿ ಚಪಾತಿ ಪಂಚಾಂಗ ಹೊತ್ತಿಗೆಲ್ಲ ಸುಳ್ದಾವು. ಶಿವ ಒಬ್ಬ ಸತ್ಯಾನ. ಇದಕ್ಕೆ ಪ್ರಮಾಣ ನಾವ ಬಂಡಿಗೆ ನಾವು ಬಬಲಾದ್ಯಾವ ಎಲ್ಲ ಅಪೋಲೋ ನಾವು ಪ್ರಮಾಣನ ನಾವು. ಶಿವ ಒಬ್ಬ ಮೂಲ ಆದಿನಾರಾಯಣ ಸಾಧಿಸಿ ಬಂದಾನು ನಿರ್ಮಾಣ ಈ ಕಲಿಯುಗದಾಗ ಆದಿನಾರಾಯಣ ಸಿದ ಬಂದ ನಿಮಗೆಲ್ಲ ನಿಜವಾದ ಆನಂದ ಕೊಡಾಕ ಬರ್ತಾ ಅಂತ ಬಬಲಾದ ಬರ್ದ. ಇದು ನಿಜವಾದ ಆನಂದ ಯಾವುದಂದ್ರೆ ಕೀರ್ತನ ಪುರಾಣ ಇವೆಲ್ಲ ಹೌದು ಸತ್ಯ ಹಾದಿ ಹೇಳ್ತಾವೆ ನಮಗೆ. ಆದ್ರೆ ನಿಜವಾದ ಆನಂದದ ಅನುಭವ ಸ್ವಪ್ನ ಸುಸ್ವಪ್ನ ಜಾಗ್ರತದಾಗ ದೇವಾಲಯಗಳನ್ನ ಕಾಣಬೇಕು. ಸ್ವಪ್ನದಾಗ ದೇವರು ಕಾಣಿಸಿರ್ಲಿಲ್ಲ, ಯಾಕೆ ಪರಮಾತ್ಮ ಶಿವ ನನ್ನ ಕಾಣಿಸಿರ್ಲಿಲ್ಲ? ಲಿಂಗ ನನ್ನ ಸ್ವಪ್ನದಾಗ ಯಾಕೆ ಬರಲಿಲ್ಲ? ನಾ ಲಿಂಗ ಪೂಜೆ ಮಾಡೇನಿಲ್ಲ. ಒಂದು ದಿವಸ ನಿಮ್ಮ ಮುರುಗೇಂದ್ರ ಸ್ವಾಮಿಗಳು ಪೂಜಾ ಕೂತಿದ್ರು. ಆ ಪೂಜಾ ಕೂತಾಗ ಏನಾಗಿತ್ತಂದ್ರೆ ಅವರಿಗೆ ಎಲ್ಲ ಅಥಣಿ ತಾಲೂಕು ಚಿಕ್ಕಟ್ಟಿ ಮುಳ್ಳಟ್ಟಿ ಮನ್ಯಾಗ ತಪಸ್ಸು ಕೂತ್ ಅವ್ರು ಪೂಜಾ ಕೂತ. ಆ ಟೈಮ್ದಾಗ ಹೂವು ಪತ್ತಕಿ ಎರಡೂ ಇದ್ದಿದ್ದಿಲ್ಲ. ಅದು ಒಳಗೆ ಹೋದು ಜಳಕ ಮಾಡೋದು ನೀರು ಸಿಕ್ಕನಾಗ ಅವು ಒಮ್ಮೆಲೆ ನೆನಪಾಗಲ್ಲ ಪೂಜಾ ಲಿಂಗದ ಗುಡಿನಾಗ ಜಳಕ ಮಾಡಿಬಿಟ್ರು. ನೋಡು ಹೂವು ಇಲ್ಲ ಪತ್ತಕಿಲ್ಲ, ಇವತ್ತಿತ್ತು ಕುಂಕುಮಿತ್ತು. ಅವ್ರು ಪತ್ರಿಕೆಯ ಸಲ ಪೂಜೆ ಮಾಡೋದಲ್ಲ ನಿಮ್ಮ ಮುರುಗೇಂದ್ರ ಸ್ವಾಮಿಗಳು. ಆ ಟೈಮ್ದಾಗ ಏನಾತಂದ್ರೆ ಆ ಲಿಂಗ ಪೂಜೆ ಕೂತಾಗ ಪತ್ರಿಕಿಲ್ಲಾಗನ ಲಿಂಗ ಹಿಡ್ಕೊಂಡು ಕೂತಿದ್ದು. ಅಲ್ಲ ಅವನ ಪತ್ರಿಕಿಲ್ಲ ಬಲಕ್ಕೆ ನೋಡಿದ್ರು ಪತ್ರಿಕೆ ಕಾಣಲಿಲ್ಲ ಅವ್ರಿಗೆ. ಅಲ್ಲ ಅವನು ನನ್ನ ಪೂಜೆಗ ಆತಂಕ ಆತಲ್ಲ, ಇನ್ಕತಕ್ಕ ಎಷ್ಟೋ ಕಾಲ ನಾ ಪೂಜೆ ಮಾಡ್ಕೊತ ಬಂದನಿ, ನನ್ನ ಪೂಜಾ ಪತ್ರಿಕಿಲ್ಲ ಆತು, ಹೆಂಗೆ ಮಾಡಲಿ ಅಂತ ಚಿಂತಾಜನಕ ಆಗ್ಬಿಡ್ದ. ಕೈಲಾಸದ ಶಿವಾನ ಹೇಳ್ದ. ಅವ ಹೆಂಗಿದ್ದ ಅಲ್ಲಿ ದಾಮಣ್ಣ ಅದ ನೋಡಿ, ಚಸ್ಮಾ ಹಾಕೊಂಡು ಕೂತಾನ ನೋಡು, ಅಲ್ಲಿ ಹಿಂದೆ ಮೂರನೇ ಸಾಲಿನಾಗ ಇದಾನ ನೋಡು, ಹಂಗಿದ್ದ ಅವ ಶಿವ. ಹಂಗೆ ಶಿವ ಇದ್ದ ಬೆಳಕಿಂಡಿಲ್ಲ ಇಳ್ದವ ನುಸುಳುಕಿ ಮೇಲೆ ಬಂದವನು ಏನು ಮಾಡ್ದ ಅಂತ ಮುರುಗೇಂದ್ರ ಸ್ವಾಮಿಗಳಿಗೆ ಪತ್ರಿಕೆ ಕೊಟ್ಟ. ಆಗ ಆನಂದಲ್ಲೇ ಪತ್ರಿಕೆ ಹೇಳ್ತದೆ, ಹೊಳ್ಳಿ ನೋಡುವುದು ಶಿವ ಮಾಯಾಗಿದ್ದು. ಹಂಗೆ ನಾವು ಭಕ್ತಿ ಮಾಡುವಾಗ ಯೋಗಿಗಳಾಗಲಿ ಶಿವಯೋಗಿಗಳಾಗಲಿ ನಾವು ಯಾರಾಗಲಿ ಮಾನವರಾಗಲಿ ಪ್ರಪಂಚಕ್ಕಾಗಲಿ ತುಳುದಾಗಲಿ ಸುಳ್ಳಾಗಲಿ ಕುಡುಕರಾಗಲಿ ನಾವು ಯಾವುದೋ ಇದ್ದು ಸಹಿತ ನಾವು ಏನು ಮಾಡ್ಬೇಕಂದ್ರೆ ಲಿಂಗ ಪೂಜೆ ಮಾಡುವಾಗ ಮನಸ್ಸು ಕೊಟ್ಟು ಮಾಡ್ಬೇಕು. ನಾವು ನಾವು ಮನಸ್ಸು ಕೊಡಂಗಿಲ್ಲ. ಪೂಜೆ ಕೂತಿರ್ತೀವಿ, ನಮ್ಮ ಮನಸ್ಸು ಎಲ್ಲಿ ಹೋಗ್ತೈತಿ. ಹೀಗಾಗಿ ನಾವು ಭಗೀರಥನಂಗೆ ನಿಜಾದ ಆನಂದ ಸಿಗಂಗಿಲ್ಲ. ಗಂಗಾದೇವಿ, ಶಿವ, ವಿಷ್ಣು ಮೂವತ್ತ್ಮೂರು ಕೋಟಿ ದೇವಾಲಯಗಳು ಭೇಟಿ ಆಗಂಗಿಲ್ಲ. ಮೂವತ್ತ್ಮೂರು ಕೋಟಿ ದೇವಾಲಯಗಳು ಭೇಟಿ ಆಗಲಿಕ್ಕೆ ಮಾನವ ಜನ್ಮ ಹುಟ್ಟಿದ್ದೀವಿ ಅರ್ಥತ್ತೆ. ಇಷ್ಟು ಹೇಳಿ ಎಲ್ಲರಿಗೆ ನಮಸ್ಕಾರ. ಏನು ಸಹಿತ ತಪ್ಪಾದ ಕ್ಷಮಾ ಮಾಡಿ.